ವಿರೋಧ ಪಕ್ಷದ ಶಾಸಕರ ಮೇಲೆ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ನಮ್ಮ ಶಾಸಕರ ಮೇಲೆ ಒತ್ತಡ ಇರ್ತಕ್ಕಂಥದ್ದು ಮೊದಲ ಪ್ರಕರಣ ಏನಲ್ಲ ಹಿಂದೆ ನಮ್ಮ ಶಾಸಕರಾಗಿರ್ತಕ್ಕಂಥ ಹರೀಶ್ ಪೂಂಜಾ ಅವ್ರ ಮೇಲೂ ಸಹ ಬೋಗಸ್ ಕೇಸನ್ನ ಅದ್ರ ಮೇಲೆ ಎಫ್ಐಆರ್ ರಿಜಿಸ್ಟರ್ ಮಾಡಿ ನಮ್ಮ ಶಾಸಕರನ್ನ ಬಂಧನ ಬಂಧನ ಪಡಿಸ್ತಕ್ಕಂಥ ಪ್ರಯತ್ನ ಕೂಡ ಮಾಡಿದರು ಮೊನ್ನೆ ನಡೆದಂಥ ಬೆಳಗಾವಿ ಪ್ರಕರಣ ಸಿಟಿ ರವೆ ಪ್ರಕರಣ ಸದನದ ಒಳಗಡೆ ಏನಾಗಿದೆ ಅದ್ರ ಬಗ್ಗೆ ತನಿಖೆ ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಸ್ವಾಗತ ಮಾಡ್ತೇವೆ ಆದರೆ ಸದನದ ಹೊರಗಡೆ ಯಾವ ರೀತಿ ಒಬ್ಬ ಜನಪ್ರತಿನಿಧಿಯನ್ನು ಯಾವ ರೀತಿ ನಡೆಸ್ಕೊಂಡಿದ್ದಾರೆ ಪೊಲೀಸರು ಯಾವ ರೀತಿ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತಕ್ಕಂಥ ತಾವು ನೋಡಿದ್ದೀರಿ ಇದು ಯಾವುದೂ ಕೂಡ ಸರ್ಕಾರದ ಕುಮ್ಮಕ್ಕಿನಿಂದ ಆಗುತ್ತೆ ವಿನಃ ಸರ್ಕಾರದ ಅಥವಾ ಮಂತ್ರಿಗಳ ಹಸ್ತ ಹಸ್ತಕ್ಷೇಪ ಇಲ್ಲದೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಇವತ್ತು ಸಹ ಮುನಿರತ್ನ ಅವ್ರ ಮೇಲೆ ಮೊಟ್ಟೆಗಳನ್ನು ಎಷ್ಟು ಹಲ್ಲೆ ಮಾಡ್ತಕ್ಕಂಥ ಏನೋ ಪ್ರಕರಣ ನಡೆದಿದೆ ಇದೇನೋ ಸಣ್ಣ ಘಟನೆ ಅಂತೇಳಿ ನೀವು ಭಾವಿಸ್ಬೇಡಿ ಮುನಿರತ್ನ ಅವ್ರ ಮೇಲೆ ಏನದು ಪ್ರಕರಣಗಳು ದಾಖಲೆ ಆಗಿದೆ ಅದು ತನಿಖೆ ಆಗ್ತಾ ಇದೆ ಅದು ಅದು ಮತ್ತೊಂದು ಭಾಗ ಆದರೆ ಶಾಸಕರ ಮೇಲೆ ಅವ್ರ ಮೇಲೆ ಹೇಗಾದರೂ ಮಾಡಿ ಒತ್ತಡ ಹಾಕಿ ಅವರನ್ನು ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಮರುಚುನಾವಣೆ ಆಗಿ ಅವ್ರಿಗೆ ಬೇಕಾದಂಥವ್ರೆ ಗೆಲ್ಲಿಸ್ಕೋಬೇಕು ಅಂತಕ್ಕಂಥ ಒಂದು ಷಡ್ಯಂತ್ರ ಪಿತೂರಿ ಅವತ್ತಿಂದನೂ ಕೂಡ ನಡೀತಾ ಇದೆ ಅವತ್ತಿಂದ ಕೂಡ ನಡೀತಾ ಇದೆ ಇವತ್ತು ನಮ್ಮ ಕಾರ್ಯಕರ್ತರು ಕೂಡ ಭಾಳ ನೊಂದ್ಕೊಂಡಿದ್ದಾರೆ ಯಾರು ಮುನಿರತ್ನವರ ಅಕ್ಕಪಕ್ಕ ಇರ್ತಕ್ಕಂಥ ಮುಖಂಡರುಗಳೇನಿದ್ದಾರೆ ಅವರ ಮೇಲೂ ಕೂಡ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡ್ತಕ್ಕಂಥದ್ದು ಹಳೆ ಕೇಸ್ಗಳನ್ನು ರೀ ಓಪನ್ ಮಾಡ್ತಕ್ಕಂಥದ್ದು ಮಹಿಳೆಯರ ಮೇಲೂ ಕೂಡ ದೌರ್ಜನ್ಯ ನಡೀತಾ ಇದೆ ನಮ್ಮ ಕಾರ್ಯಕರ್ತರು ಮನೆಗೆ ನುಗ್ಗಿಯಲ್ಲಿ ಬಿಯರ್ ಬಾಟ್ಲಿಂದ ಬಿಯರ್ ಬಾಟ್ಲು ಒಡೆದಾಕಿ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಕೂಡ ಬೆದರಿಸ್ತಕ್ಕಂಥ ಕೆಲಸವು ಕೂಡ ಕಾಂಗ್ರೆಸ್ ಪಕ್ಷದ ಪುಡಾರಿಗಳು ಮಾಡ್ತಾ ಇದ್ದಾರೆ ಅಂತ ನಮ್ಮ ಕಾರ್ಯಕರ್ತರು ಆರೋಪ ಮಾಡ್ತಾ ಇದ್ದಾರೆ ಇವತ್ತಿನ ಘಟನೆ ಇದ್ಯಾವುದು ಸಣ್ಣ ಘಟನೆ ಅಲ್ಲ ಅಂದರೆ ಶಾಸಕರ ಮೇಲೆ ಒತ್ತಡ ಆಗ್ತಕ್ಕಂಥದ್ದು ಬೆದರಿಕೆ ತಂತ್ರ ಒತ್ತಡ ಆಗ್ತಕ್ಕಂಥ ತಂತ್ರ ಇದು ಕೂಡ ಕಾಂಗ್ರೆಸ್ ಪಕ್ಷದ ಯಾರು ಮುಖಂಡರು ಇದರಿಂದ ಇದ್ದಾರೆ ಅಥವಾ ಪುಡಾರಿಗಳೇನಿದ್ದಾರೆ ಅದರಿಂದ ಇದರಿಂದ ಏನು ಕೂಡ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ನಮ್ಮ ಮತ್ತೊಮ್ಮೆ ಹೇಳ್ತೇನೆ ನಮ್ಮ ಮುನಿ ಮುನಿರತ್ನ ಅವ್ರ ಮೇಲೆ ಇರ್ತಕ್ಕಂಥ ಆರೋಪಗಳು ಅದ್ರ ಬಗ್ಗೆ ತನಿಖೆ ಆಗ್ತಾ ಇದೆ ತನಿಖೆ ಆಗಲಿ ಅದ್ರ ಬಗ್ಗೆ ನಮಗೆ ವಿರೋಧ ಇಲ್ಲ ಸತ್ಯ ಏನಿದೆ ಅದು ಬೈರ ಹೊರಗಡೆ ಬರ್ತದೆ ಆದರೆ ಅದನ್ನು ನೆಪಗೊಂಡು ಈ ರೀತಿ ದೌರ್ಜನ್ಯ ಮಾಡ್ತಕ್ಕಂಥದ್ದು ಅದು ಖಂಡಿತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರನ್ನು ಜನಪ್ರತಿನಿಧಿಗಳನ್ನು ಬೆದರಿಸ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ ಅಕ್ಷಮ್ಯ ಅಪರಾಧ ಇವತ್ತು ನೋಡಿ ಮುನಿರತ್ನ ಅವರು ಗಂಡನನ್ನು ಕೂಡ ವಿಡ್ರಾ ಮಾಡಿದ್ದಾರೆ ಯಾಕೆ ಅವರು ಶಾಸಕರಲ್ವ ಇನ್ನೂ ಕೂಡ ಅವರು ಹಾಗಾದರೆ ಶಾಸಕ ಸ್ಥಾನದಲ್ಲಿ ಇಲ್ವಾಗಾದರೆ ಅವರು ಜನಪ್ರತಿನಿಧಿ ಅಲ್ವಾ ಇತರ ಶಾಸಕರು ಯಾವ ರೀತಿ ಕೊಟ್ಟಿದ್ದಾರೆ ಇವರ ಗನ್ಮನ ವಿಡ್ಡ್ರಾ ಮಾಡ್ತಕ್ಕಂಥದ್ದು ಯಾಕೆ ಯಾಕೆ ವಿಡ್ಡ್ರಾ ಮಾಡಿದ್ದಾರೆ ಅಂತೇಳಿದ್ರೆ ನಾಳೆ ಯಾವನಾರೋ ಬಂದು ಚೂರಿ ಹಾಕೋದ್ರೂ ಕೂಡ ಗೊತ್ತಾಗಬಾರ್ದು ಅಂದ್ರೆ ಎಲ್ಲೋ ಒಂದ್ ಕಡೆ ಮುನಿರತ್ನ ಅವ್ರಿಗೆ ಪ್ರಾಣಭಯ ಇದೆ ಇದನ್ನು ಆಧಾರವಾಗಿ ಇಟ್ಕೊಂಡು ಕೇಸ್ಗಳನ್ನು ಆಧಾರವಾಗಿ ಇಟ್ಕೊಂಡು ಬೆದರಿಕೆ ಹೊಡ್ತಕ್ಕಂಥ ಕುತಂತ್ರ ನಡೀತಾ ಇದೆ ಇದು ಖಂಡಿತ ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ ಸರ್ ಈಗ ಮುನಿರತ್ನ ಅವ್ರು ಏನಂದ್ರೆ ಸರ್ ಭೇಟಿಯಾದ್ರಿ ಹೇಗಿದ್ದಾರೆ ಮುನಿರತ್ನ ಅವರು ತಲೆಗೆ ಪೆಟ್ಟಾಗಿದೆ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಹೇಳಿದರೆ ಧೈರ್ಯವಾಗಿದ್ದಾರೆ ಗಟ್ಟಿಯಾಗಿದ್ದಾರೆ ಮುನಿರತ್ನ ಅವ್ರ ಸ್ವಭಾವ ಏನು ಅಂತಕ್ಕಂಥ ನಿಮಗೆಲ್ಲರೂ ಕೂಡ ಚೆನ್ನಾಗಿ ಗೊತ್ತಿದೆ ಕ್ಷೇತ್ರದ ಜನತೆಗೂ ಕಾರ್ಯಕರ್ತರು ಕೂಡ ಗೊತ್ತಿದೆ ಅವರಿಷ್ಟು ಬಲಾಢ್ರಿದ್ದಾರೆ ಅಂತಲೇ ಇವತ್ತು ಅವ್ರನ್ನ ಕುಗ್ಗಿಸ್ತಕ್ಕಂಥ ಕೆಲಸ ಇವತ್ತು ಷಡ್ಯಂತ್ರ ನಡೀತಾ ಇದೆ ಆದರೂ ಕೂಡ ಇದು ಯಾವುದನ್ನು ಕೂಡ ಲೆಕ್ಕಿಸದೆ ಹೊತ್ತು ಮುನಿರತ್ನ ಅವರು ಗಟ್ಟಿಯಾಗಿದ್ದಾರೆ ಸರಿ ಇದುವರೆಗೆ ಮುನಿರತ್ನ ಅವ್ರನ್ನ ಮಾನಸಿಕವಾಗಿ ಈಗ ಅವರು ಪಾರ್ಟಿಯಿಂದ ದೂರವಾಗಿದ್ದಾರೆ ಅವ್ರನ್ನ ಹೊರತು ದೂರ ಇಡುವಂಥ ಪ್ರಯತ್ನ ನಡೆದಿತ್ತು ಈ ಘಟನೆ ಆದ ನಂತರ ಈ ವಿಜಯೇಂದರು ಬಂದರೆ ಇದುವರೆಗೂ ಅವ್ರನ್ನ ಅವ್ರಿಗೆ ಪಕ್ಷ ಸಪೋರ್ಟ್ ಕೊಟ್ಟಿದ್ರೆ ಈ ಸಮಸ್ಯೆ ಆಗ್ತಿಲ್ಲ ಅಂತ ಸರ್ ನೋಡ್ರಿ ಸಪೋರ್ಟು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅವ್ರ ಮೇಲೆ ಏನು ಆರೋಪಗಳು ಅಂದಿದೆ ಬಗ್ಗೆ ತನಿಖೆ ಆಗ್ತಾಯಿದೆ ಮೊನ್ನೆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲೂ ಕೂಡ ಸದನದಲ್ಲಿ ಆಡಳಿತ ಪಕ್ಷದವರು ಆ ವಿಚಾರಗಳನ್ನು ಸದನದಲ್ಲೇ ಪ್ರಸ್ತಾಪ ಮಾಡಬೇಕು ಅಂದಾಗ ಭಾಳಷ್ಟು ಜನ ಅಂದ್ಕೊಂಡಿದ್ರು ಮುನಿರತ್ನವ್ರು ಓಡೋಗ್ಬಿಡ್ತಾರೆ ಅಂತೇಳಿ ಮುನಿರತ್ನವ್ರು ಸ್ವತಃ ನನ್ನ ಹತ್ರ ಬಂದು ಬೆಳಗಾವಿಯ ಸ ಅಧಿವೇಶನ ಸಂದರ್ಭದಲ್ಲಿ ದಯವಿಟ್ಟು ಚರ್ಚೆಗೆ ಅವಕಾಶ ಮಾಡಿಕೊಡಿ ನಾನು ಮುಕ್ತವಾಗಿ ಚರ್ಚೆ ಮಾಡ್ತೇನೆ ನಾನು ಓಡೋಗೋದಿಲ್ಲ ಅಂತೇಳಿ ಧೈರ್ಯವಾಗಿ ಹೇಳಿದಾರೆ ಅದು ಮುನಿರತ್ನ ಅವರು ಹಾಗಾಗಿ ಪಕ್ಷ ಅವ್ರ ಜೊತೆಯಲ್ಲಿಲ್ಲ ಅಂತಕ್ಕಂಥ ಪ್ರಶ್ನೆ ಇಲ್ಲ ತನಿಖೆ ಒಂದು ಭಾಗ ಈ ರೀತಿ ಷಡ್ಯಂತ್ರ ಬಂದಾಗ ನಮ್ಮ ಶಾಸಕರ ಪರವಾಗಿ ನಿಲ್ತಕ್ಕಂಥದ್ದು ನಮ್ಮ ಕರ್ತವ್ಯ ನಾನು ಮಾಡಿದ್ದೇನೆ ಧನ್ಯವಾದ